ವೀಕ್ಷಕರೇ ನಮಸ್ಕಾರ, NADIMIDITHA Kannada YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾವಿವತ್ತು ಪುಣ್ಯಕ್ಷೇತ್ರವಾದಂತಹ ಸಿದ್ಧಗಂಗೆಯಲ್ಲಿದ್ದೀವಿ. ನಡೆದಾಡುವ ದೇವರು ತ್ರಿವಿಧ ದಾಸೋಹಿಗಳು ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳವರ ಪಾದಾರವಿಂದಗಳಲ್ಲಿ ನಮನಗಳನ್ನು ಸಲ್ಲಿಸುತ್ತಾ, ಶ್ರೀ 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 ಸಿದ್ಧಲಿಂಗ ಸ್ವಾಮೀಜಿಗಳವರ ಪಾದಾರವಿಂದಗಳಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನಮ್ಮ ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೆ ಮಾಹಿತಿಗಳು ನಿಮಗೆ ಸಿಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ಇನ್ನೂ ಚಿಕ್ಕವಲ್ವಾ?
ಇನ್ನು ಚಿಕ್ಕವು.
ಊರು ಹೊಳೆ ನರಸೀಪುರ ಅಂದರೆ ಅಲ್ಲ. ಇದಕ್ಕೇನು ಹೇಳ್ತೀರಾ?
1,08,000 ರೂಪಾಯಿ.
1,08,000. ಇನ್ನೂ ಹಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಹಾಂ,
ಸರ್, ಇದು ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲ ಇದು?
ನಾಲ್ಕಲ್ಲು.
ಹಾಂ,
ಇದು 1.60 ಅಂತ.
1.60.
1.60.
1.60 ಇದು 1.60. ಆ ಕಡೆದು ಆರಲ್ಲ?
ಅದು ಆರಲ್ಲು. ಆರಲ್ಲು.
ಹಾಂ, 1.95.
1.95 ಅಂತ.
ತಳಿ ಯಾವುದು ಸರ್ ಇದು?
ಸರ್, ಹಳ್ಳಿ ಕಾರು.
ಹಳ್ಳಿಕಾರ. ಹಾಂ, ತಮ್ಮ ಹೆಸರು ಮತ್ತು ಫೋನ್ ನಂಬರ್ ಹೇಳಿ ಸರ್.
ಸರ್, ನನ್ನ ಹೆಸರು ನಟೇಶ್ ಅಂತ.
ಹಾಂ, ನಟೇಶ್ ಅಂತೇಳಿ.
ನಟೇಶ್.
ಹ್ಞೂ, ಫೋನ್ ನಂಬರು?
720 482 19 71.
720 482 19 71. ಹಾಂ, 1,08,000 ಆ ಕಡೆ. ಎಲ್ಲ ಜೊತೆನೆ. ಅಣ್ಣ, ಸಿದ್ಧಗಂಗಾ ಜಾತ್ರೆ ಬಗ್ಗೆ ಏನು ಹೇಳ್ತೀರಾ?
ಸರ್, ಒಳ್ಳೆ ಜಾತ್ರೆ ಇದು, ಒಳ್ಳೆ ಸೌಲಭ್ಯ ಐತೆ, ಒಳ್ಳೆ ವ್ಯಾಪಾರ, ದೊಡ್ಡ ಜಾತ್ರೆ, ಒಳ್ಳೆ ವ್ಯಾಪಾರ ಐತೆ, ಒಳ್ಳೆ ನಮ್ಮ ರೈತರುಗಳಿಗೆ ಒಳ್ಳೆ ಅನುಕೂಲ ಐತೆ, ಅನುಕೂಲ ಐತೆ.
ಸೌಲಭ್ಯ ಇದೆ. ದೊಡ್ಡ ಜಾತ್ರೆನಾ? ಹಾಂ ಹಾಂ, ಅನುಕೂಲ ಇದೆ. ಹಾಂ
ಆ ಹಳ್ಳಿಕಾರ್ ತಳಿ ನಾವು ಇಂಥವ್ರಿಗೆ ಬಿಟ್ಟಿಲ್ಲ, ಇದೇ ನಮಗೆ ಹಳ್ಳಿಕಾರ್ ಉಳಿಸ್ಬೇಕು ಅಂತ ಮಾಡ್ತಾ ಇದ್ದೀವಿ ಸರ್.
ಹಾಂ ಹಾಂ, ಎಲ್ಲ ಹಳ್ಳಿಕಾರೇನಾ ಇವು?
ಹಾಂ, ಎಲ್ಲ ಹಳ್ಳಿಕಾರ್
ಹಾಂ, ಎಲ್ಲೆಲ್ಲಿಂದ ಬರ್ತಾರೆ?
ಸರ್. ನಾವು ನಮ್ಮ ಕಡೆ ಇದು ಕೋಳಾಲ, ಊಡ್ಗೆರೆ ಅಂತೆಲ್ಲ ಬರ್ತಾರೆ, ಮಣ್ಣೆ ಮಂಡ್ಯದಿಂದ ಬರ್ತಾರೆ, ಆ ಸೈಡ್ ಹಾಂ ಬರ್ತಾರೆ ಬರ್ತಾರೆ ಸರ್,
ಮಂಡ್ಯದಿಂದನೂ, ಮಂಡ್ಯ, ಹಾಸನ, ಉತ್ತರ ಕರ್ನಾಟಕದಿಂದನೂ ಬರ್ತಾರಾ? ಹಾಂ, ದೂರದಿಂದನೂ ಬರ್ತಾರೆ.
ದೂರದಿಂದ ಬರ್ತಾರೆ ಸರ್.
ಹಾಂ, ಸುಮಾರು ಎಷ್ಟು ಸೇರ್ಬೋದು? ಎಷ್ಟು?
ಸರ್, ಒಂದು 5,000 ಜನ ಮೇಲೆ ಸೇರ್ಬೋದು ಸರ್.
5,000, 5,000 ಮೇಲೆ.
ಮೇಲೆ ಮೇಲೆ
ಹಾಂ ಹಾಂ,
5,000 ಏನು ಲೆಕ್ಕನೇ ಇಲ್ಲ.
5,000 ಇನ್ನೂ ಜಾಸ್ತಿನೇ. ಇನ್ನೂ ಇವಾಗ ಸ್ಟಾರ್ಟ್ ಆಯಿತಾ? ಇನ್ನೂ ಆಗಬೇಕಾ?
ಇನ್ನು ಇವತ್ತು ನಾಳೆ
ಇವತ್ತೇ ಸರ್. ನೆನ್ನೆ ಇರಲಿಲ್ಲ ಸರ್.
ಹಾಂ
ನಾಳೆಕ್ಕೆ
ನೆನ್ನೆ ಇದ್ರದ್ರ ಒಂದು 10 ದನ ಇದ್ವು.
ಹಾಂ,
ಆಮೇಲೆ ಇಲ್ಲೊಂದು 4 ಇದ್ವು.
ಅಷ್ಟೇ.
ನೆನ್ನೆ ಇಷ್ಟೊತ್ತಿನ ಬಂದಿದ್ದೆ ನಾನು,
ನಾಳೆಗೆ ಸ್ಯಾನೆ
ಹಾಂ,
ದನನೇ ಇರಲಿಲ್ಲ ಸರ್.
ದನ ಸೇರ್ತದೆ
ಇವತ್ತೇ ಬಂದಿರೋದು.
ಇವತ್ತು ಬಂದಿರೋದು. ಇನ್ಮೇಲೆ ಸ್ಟಾರ್ಟು.
ಹಾಂ, ನಾಳೆ
ಹಾಂ, ನಾಳೆಯಿಂದ ಸ್ಟಾರ್ಟಾ?
ಹಾಂ,
ಇನ್ನೊಂದು 2-3 ದಿವಸದಲ್ಲಿ ಪೂರ್ತಿ ಆಗ್ಬಿಡುತ್ತೆ.
ನಾಳೆ ತುಂಬ ಆಗೋಗ್ತೈತೆ ಸರ್.
ಹಾಂ, ನಾಡಿದ್ದು ಕಾಲಿಡೋಕ್ಕೂ ಜಾಗ ಇರಲ್ಲ ಅಷ್ಟು.
ಹೌದು ಸರ್.
ಹ್ಞೂ.
ಈ ಒಂದು ಎಪಿಸೋಡ್ನ ಪೂರ್ತಿಯಾಗಿ ನೋಡಿ, ನಿಮ್ಮ ಒಂದು ಅನಿಸಿಕೆಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ದನಗಳ ಜಾತ್ರೆ ಪ್ರಾರಂಭ ಆಗಿದೆ. ಆದರೂ ಇನ್ನೊಂದೆರಡು ದಿವಸದಲ್ಲಿ ನೀವು ಪೂರ್ತಿ ಪ್ರಮಾಣದಲ್ಲಿ ಒಂದು ಜಾತ್ರೆನ ನೋಡ್ಬೋದು. ತುಂಬಾನೇ ದೊಡ್ಡ ಜಾತ್ರೆ, ತುಂಬಾನೇ ಜನ ಸೇರ್ತಾರೆ. ತಾವು ಕೂಡ ಬಂದು ವೀಕ್ಷಿಸಿ. ವರ್ಷಕ್ಕೊಂದ್ಸಲಿ ಬರುವಂಥ ಜಾತ್ರೆನ ನಾವು ಪ್ರೋತ್ಸಾಹಿಸಬೇಕು, ನಮ್ಮ ಸಂಸ್ಕೃತಿನ ನಾವು ಉಳಿಸ್ಕೋಬೇಕು.
ಮಾಡ್ತಾನೆ.
ಅದು ಅಲ್ಲಿ ಮಾಡಿಲ್ಲ ಆ ಕಡೆದು.
ಅದು ಅಲ್ಲಿ ಮಾಡಿಲ್ಲ.
ಹ್ಞೂ.
ಇದ್ರಿ.
ಇದು 1.15 ಹೇಳ್ತಾ ಇದ್ದೀರಾ?
ಅದು 1.15, ಇದು 1.5 ಸಣ್ಣದು.
ಸಣ್ಣದು 1.5.
ಹಾಂ, ದೊಡ್ಡದು 1.15.
ಹಾಂ, ಜೊತೆ. ಅದು ಜೊತೆನಾ ನೀವು ಹೇಳೋದು?
ಹಾಂ, ಜೊತೆ ಅವು.
ಜೊತೆ 1.15.
1.15.
ಹಾಂ.
ಈ ಕಡೆದವು ಸಣ್ಣವು ಇವು ಜೊತೆ.
ಹಾಂ.
ಇವು 1.5.
1.5. ನಂಬರ್ ಇನ್ನೊಂದು ಸಲ ಹೇಳಿ.
72.
ಹಾಂ.
59.
ಹಾಂ.
ತಿರುಗಿ 86.
ಹಾಂ.
59.
ಹಾಂ.
43.
ಹಾಂ, ತಮ್ಮ ಹೆಸರಣ್ಣ?
ಶ್ರೀರಂಗಯ್ಯ.
ಹಾಂ, ಯಾವ ಊರಿಂದ ಬಂದಿದ್ದೀರಾ?
ಅಣ್ಣ, ನಾವು ಕೊರಟಗೆರೆ ಹತ್ರ. ಹಾಂ, ಬರವಣಿ ಕ್ರಾಸಿಂದ ಕುರ್ಕಿ ಅಂತೇಳಿ.
ಕೊರಟಗೆರೆಯಿಂದನಾ? ಹಾಂ. ಹಾಂ, ಸರಿ.
ವೀಕ್ಷಕರೇ, ಇನ್ನೂ ಒಂದು ವಾರ ದನದ ಜಾತ್ರೆ ಇರುತ್ತೆ. ನೀವು ಹತ್ತಿರದಲ್ಲೇ ಇದ್ದರೆ ಖಂಡಿತವಾಗ್ಲೂ ಬಂದು ವೀಕ್ಷಣೆ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸ್ಪೆಷಲಿ ಹೇಳಬೇಕು ಅಂತ ಹೇಳಿದ್ರೆ ಸಿದ್ಧಗಂಗೆಯಲ್ಲಿ ನಡೆಯುವಂಥ ದನಗಳ ಜಾತ್ರೆ ಭಾಳ ಚೆನ್ನಾಗಿರುತ್ತೆ.
ಊರು ತಮ್ಮ?
ನಮ್ಮದು ಕೋಳಾಲದ ಹತ್ರ ಗೋಪೇನಹಳ್ಳಿ.
ಕೋಳಾಲದ ಹತ್ರ ಗೋಪೇನಹಳ್ಳಿನಾ?
ಗೋಪೇನಹಳ್ಳಿ.
ಹಾಂ, ಎಷ್ಟು ಜೊತೆ ತಂದಿದ್ದೀರಾ?
ನಾವು ಇಲ್ಲಿಗೆ 6 ಜೋಡಿ ತಂದಿದ್ದೀವಿ.
6 ಜೋಡಿನಾ? ಇನ್ನೂ ಹಲ್ಲು ಹಾಕಿಲ್ಲ ಅವೆಲ್ಲ?
ಇನ್ನೆಲ್ಲ ಹಾಕಿಲ್ಲ.
ಏನು ಹೇಳ್ತೀರಾ?
ಇವು 95,000 ಹೇಳ್ತೀನಿ.
95,000 ಜೊತೆ.
ಹಾಂ, ಅವು 120 ಇದ್ದಾವೆ.
ಅವು ಅಷ್ಟೇನಾ? ಹಾಂ.
ಅಲ್ಲಿ 3 ಜೋಡಿ ಕೂಟ ಇದ್ದಾವೆ. ಅವು ಒಂದು ಜೊತೆ 1.25 ಹೇಳ್ತೀವಿ.
ಹಾಂ. ಅಲ್ಲ, ಇವಾಗ ಇದು ಎಷ್ಟಂದರೆ?
95.
95 ಒಂಟಿ.
ಹಾಂ ಹಾಂ, ಈ ಒಂಟಿ 55 ಹೇಳ್ತೀವಿ.
ಇದೆಷ್ಟು ಹೇಳ್ತೀರಾ ಒಂಟಿ? ಇದು 55, ಅದು 45.
ಅದು 45 ಹೇಳ್ತೀವಿ.
ಹಾಂ, ಆ ಕಡೆದು?
ಅವು ಆ ಕಡೆ ಮನಗಿರವು ಅವು ಒಂದು
1.15?
ಹಾಂ, ಅವು 1.20 ಹೇಳ್ತೀವಿ.
ಹಾಂ. ಇದು 1.20.
ಹಾಂ, ಇವು 1.40 ಹೇಳ್ತೀವಿ.
ಹಾಂ, 1.40 ಜೊತೆ.
ಹಾಂ, ಯಾವ ಅಲ್ಲಾಗಿಲ್ಲ,
ಯಾವ ಅಲ್ಲಾಗಿಲ್ಲ ಅಲ್ವಾ? ಹ್ಞೂ.
ಯಾವ ಅಲ್ಲಾಗಿಲ್ಲ.
ಇವು?
ಅವು ಕಡ್ಸ್ಕರುಗಳು.
ಹಾಂ,
ಅವು 60 ಹೇಳ್ತೀವಿ.
60.
ಆ ಕಡೆ ಹಸಿನ ಕರುಗಳು, ನಾಟಿ ಹಸ ಎಲ್ಲ ಇದ್ದಾವೆ.
ಆ ಕಡೆನಾ?
ನಾಟಿ ಹಸು ಎರಡಲ್ಲೂ
ಹಾಂ.
1 ಲೀಟ್ರ್ ಹಾಲಿದೆ, ಹೆಣಗರು.
ಹಾಂ. ಹಾಂ.
ಇದು ಹಸು ನಾಟಿ ಹಸು ತುಂಬ ಆಗಿದೆ.
ಹಾಂ.
ಇವು ನಾಟಿ ಪಡ್ಡುಗಳು, ಅವು ನಾಟಿ ಪಡ್ಡುಗಳು ಎಲ್ಲ ನಮ್ಮವೇ.
ಹಾಂ. ಹಾಂ, ಅದ್ರದ್ದು ಬೆಲೆ ಏನು ಹೇಳ್ತೀರಾ?
ಅವು ನಾಟಿ ಹಸು ಅದು 55 ಹೇಳ್ತೀವಿ.
ಹಾಂ, 55.
ಇದು ತುಂಬಿಂದು 55 ಹೇಳ್ತೀವಿ.
ಇದು
ಇವು 65 ಹೇಳ್ತೀವಿ ಜೋಡಿ.
65 ಜೋಡಿನಾ ಇದು?
ಅವು 55 ಹೇಳ್ತೀವಿ.
ಅದು 55. ತಮ್ಮ ಹೆಸರು, ಫೋನ್ ನಂಬರ್ ಹೇಳ್ಬಿಡಿ.
ಶ್ರೀನಿವಾಸಯ್ಯ, ಗೋಪೇನಹಳ್ಳಿ.
ಹಾಂ. ಹಾಂ.
98 45 85 27 40.
ಹಾಂ. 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 40.
ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಮುಂದಿನ ವಿಡಿಯೋದಲ್ಲಿ ನೀವು ನಿರೀಕ್ಷಿಸಿ. ಮಾಹಿತಿ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಉಪಯೋಗ ಆಗೋಂಥವ್ರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.